ನಮಸ್ಕಾರ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಗೆ ಕಳೆದ ವಾರದಿಂದ ಹೇಳ್ಕೊಂತ ಬಂದೆ, budget ಶುರುವಾಗ್ತಾ ಇದೆ ಫೆಬ್ರವರಿ 1ನೇ ತಾರೀಕಿಂದ ಅಂತ ಹೇಳ್ಬಿಟ್ಟು. ಇದರಲ್ಲಿ ಸಾಕಷ್ಟು ಬದಲಾವಣೆಗಳು, ಹಾಗೆ ರೈತರಿಗಾಗಿರ್ಬೋದು ಅಥವಾ ಸರ್ವೇ ಸಾಮಾನ್ಯರಿಗಾಗಿರ್ಬೋದು, ಪ್ರತಿ ಒಬ್ರಿಗೂ ಸಹ ಈ ಒಂದು ಟ್ಯಾಕ್ಸ್ ಇಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಥವಾ ಎಷ್ಟೆಲ್ಲ ಲಾಸ್ ಇದೆ ಅನ್ನೋದ್ರ ಬಗ್ಗೆ ನಾನು budget ಆದ ನಂತರ ನಿಮ್ಗೆ ವಿಡಿಯೋಸ್ನ ಮಾಡಿ ಮಾಡಿ ಹಾಕ್ತೀನಿ ಅಂತ ಹೇಳಿದೆ. ಸೊ ಮೊದಲನೇ ವಿಚಾರ ಹಾಗೇನೆ ತುಂಬಾ ದೊಡ್ಡ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅದ್ರ ಬಗ್ಗೆ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸ್ಪೆಷಲಿ ಮಿಡಲ್ ಕ್ಲಾಸ್ ಜನರಿಗೆ ಒಂದು ರಿಲೀಫ್ ಸಿಕ್ಕಿರುವಂತದ್ದು. ಸೊ ಇವಾಗ ಆಲ್ರೆಡಿ ನೀವು ನ್ಯೂಸ್ಗಳನ್ನ ನೋಡಿರ್ತೀರಾ, ಆರ್ಟಿಕಲ್ಸ್ನ ನೋಡಿರ್ತೀರಾ, ಬಟ್ ಇಲ್ಲಿ ಕೆಲವೊಂದಷ್ಟು ಜನಕ್ಕೆ ಕೆಲವೊಂದು ವಿಚಾರಗಳ ಬಗ್ಗೆ ಡೌಟ್ ಇರುತ್ತೆ. ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾಗಿ ಈಸಿಯಾಗಿ ಅರ್ಥನ ಮಾಡಿಸ್ಬಿಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಟ್ಯಾಕ್ಸ್ದು ಸಿಕ್ಕಾಪಟ್ಟೆ ವಿಡಿಯೋಸ್ಗಳು ಬರುತ್ತೆ, I mean ಬಜೆಟ್ದು ಸಿಕ್ಕಾಪಟ್ಟೆ ವಿಡಿಯೋಸ್ಗಳು ಬರ್ತಾ ಹೋಗ್ತಾ ಇರುತ್ತೆ. ಸೊ ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ಮಿಡಲ್ ಕ್ಲಾಸ್ ಜನರಿಗೆ ನಿಮ್ಗೆ ಟ್ಯಾಕ್ಸು 12 ಲಕ್ಷದ ತನಕ ಕಟ್ಟೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಅನೌನ್ಸ್ಮೆಂಟ್ ನ ಮಾಡಿದ್ರು. ಅಂದ್ರೆ ನಿಮ್ಮ ವರ್ಷದ ಆದಾಯ 12,75,000 ರೂಪಾಯಿ ಅಂತ ಇಟ್ಕೊಳ್ಳಿ. 12,75,000 ನಂಗೆ ಸಂಬಳ ಬರ್ತಾ ಇದೆ ಅಂತ ಹೇಳಿದ್ರೆ ಸ್ಟ್ಯಾಂಡರ್ಡ್ ಆಗಿ ಡಿಡಕ್ಷನ್ ನಿಮ್ಗೆ 75,000 ರುಪೀಸ್ ನೀವು ಕಟ್ಟೇ ಕಟ್ಟಬೇಕು. ಸೊ ಅದನ್ ಬಿಟ್ಟು 12 ಲಕ್ಷ ಏನಿದೆ ಅದು ನಿಮ್ ಕೈಗೆ ಸೇರುತ್ತೆ, ಅದರಲ್ಲಿ ಯಾವುದೇ ರೀತಿಯಾಗಿರುವಂತ ಡಿಡಕ್ಷನ್ಗಳು ಆಗೋದಿಲ್ಲ. ಇದು ಟ್ಯಾಕ್ಸ್ ಬಗ್ಗೆ ಮಾತ್ರ ಮಾತಾಡ್ತಾ ಇರೋದು. ನೀವು PF ಕಟ್ತಾ ಇದ್ದೀನಿ ಅಥವಾ ನಾನು ಲೋನ್ಗಳನ್ನ ಕಟ್ತಾ ಇದ್ದೀನಿ ಅಂದ್ರೆ ಇದು ಅನ್ವಯಿಸೋದಿಲ್ಲ. ಕಂಪ್ಲೀಟ್ ಆಗಿ ಟ್ಯಾಕ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ 75,000 ನಿಮ್ಗೆ ಜನರಲ್ ಆಗಿ ಅದು ಕಟ್ಟಾಗುತ್ತೆ. ಅದು ಬಿಟ್ಟು 12 ಲಕ್ಷ ನಿಮ್ ಕೈಗೆ ಸೇರುತ್ತೆ. ಸೊ ಇನ್ನು ಮುಂದೆ ನಿಮ್ಗೆ ವರ್ಷದ ಆದಾಯ 12 ಲಕ್ಷ ಇದೆ ಅಂತ ಅಂದ್ರೆ ನೀವು 1 ರೂಪಾಯಿ ಸಹ ಗೌರ್ಮೆಂಟ್ಗೆ ಟ್ಯಾಕ್ಸ್ನ ಕಟ್ಟೋ ಹಾಗೆ ಇಲ್ಲ, ನೀವು ಇನ್ಮೇಲೆ ಟ್ಯಾಕ್ಸ್ನ ಕಟ್ಟಂಗಿಲ್ಲ. ಆದ್ರೆ ಇಲ್ಲಿ ಡೌಟ್ ಬರುವಂತದ್ದು ಎಲ್ಲಿ, ಎಲ್ರಿಗೂ ಕನ್ಫ್ಯೂಷನ್ ಆಗುವಂಥದ್ದು ಎಲ್ಲಿ ಅಂತ ಹೇಳಿದ್ರೆ, ಈಗ ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಸ್ಲ್ಯಾಬ್ನ ರಿಲೀಸ್ ಮಾಡಿದ್ದಾರೆ. 5%, 10%, 15% ಅಂತ ಹೇಳ್ಬಿಟ್ಟು ಒಂದು ಸ್ಲ್ಯಾಬ್ನ ರಿಲೀಸ್ ಮಾಡಿದ್ದಾರೆ. ಇಲ್ಲಿ 12 ಲಕ್ಷದವರೆಗೂ ಸಂಬಳ ಇರೋರಿಗೆ ಟ್ಯಾಕ್ಸ್ ಕಟ್ಟಂಗಿಲ್ಲ ಅಂತ ಹೇಳಿದ್ರು. ಬಟ್ ಈ ಒಂದು ಸ್ಲ್ಯಾಬ್ ಅಲ್ಲಿ 5%, 10% ಅಂತ ಮೆನ್ಷನ್ ಮಾಡಿದ್ದಾರೆ. ಇದೆಂಗೆ ಲೆಕ್ಕ ಅಂತ ನೀವು ಕೇಳ್ಬೋದು. ಅದ್ರ ಬಗ್ಗೆನೇ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇರೋದು. ಅದನ್ನೇ ನಾನು ಇವಾಗ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ಬರೀ ಸ್ಯಾಲ್ರಿಡ್ ಪರ್ಸನ್ಸಿಗೆ ಮಾತ್ರ. ಫಾರ್ ಎಕ್ಸಾಂಪಲ್, ಇವಾಗ ನಿಮ್ಮ ಮಕ್ಕಳು IT BT ಕೆಲಸ ಮಾಡ್ತಾ ಇರ್ತಾರೆ, IT BT ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೆ ವರ್ಷದ ಆದಾಯ 12 ಲಕ್ಷ ಇರುತ್ತೆ. ಸೊ ನೀವು ಟ್ಯಾಕ್ಸ್ ಕಟ್ಟಂಗಿಲ್ಲ. ಬಟ್ if in case ನೀವು 15 ಲಕ್ಷ ನನಗೆ ವರ್ಷಕ್ಕೆ ಬರ್ತಾ ಇದೆ ಅಂತ ಹೇಳಿದ್ರೆ ನೀವು ಟ್ಯಾಕ್ಸ್ನ ಕಟ್ಟಬೇಕು. ಈ ಸ್ಲ್ಯಾಬು ಅದಕ್ಕೆ ನಿಮ್ಗೆ ಆಗುವಂಥದ್ದು. ಸೊ 12 ಲಕ್ಷದವರೆಗೂ ಟ್ಯಾಕ್ಸ್ನ ಕಟ್ಟಂಗಿಲ್ಲ, ರಿಲೀಫ್ ಅಲ್ವಾ. ಈಗ ಸ್ಲ್ಯಾಬ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ 0 to 4% ನೀವು ಯಾವುದೇ ರೀತಿಯಾಗಿರುವಂಥ ಟ್ಯಾಕ್ಸ್ನ ಕಟ್ಟಂಗಿಲ್ಲ, 0% ಇರುತ್ತೆ. 4ರಿಂದ 8 ಲಕ್ಷವರೆಗೆ 8% ನೀವು ಕಟ್ಟಬೇಕಾಗುತ್ತೆ. 8ರಿಂದ 12 ಲಕ್ಷದವರೆಗೂ 10%ನ ಕಟ್ಟಬೇಕು. 12ರಿಂದ 16 ಲಕ್ಷ ಇದ್ರೆ ನೀವು 15% ಟ್ಯಾಕ್ಸ್ನ ಕಟ್ಟಬೇಕು. 16ರಿಂದ 20 ಲಕ್ಷ ಇದ್ರೆ 20% ಕಟ್ತೀರಾ. 20ರಿಂದ 24 ಇದ್ರೆ 25% ಟ್ಯಾಕ್ಸ್ ಕಟ್ಟಬೇಕು. 24 ಲಕ್ಷಕ್ಕಿಂತ ಹೆಚ್ಚಿಗೆ ಇದ್ರೆ 30% ಟ್ಯಾಕ್ಸ್ನ ಕಟ್ತಾ ಇದ್ದೀರಾ ನೀವು. ಇಲ್ಲಿ ಹೇಳಿದ್ರಿ 12 ಲಕ್ಷ ತನಕ ಟ್ಯಾಕ್ಸ್ ಇಲ್ಲ ಅಂತ, ಬಟ್ ಈ ಸ್ಲ್ಯಾಬ್ ಅಲ್ಲಿ ಯಾಕೆ 10% ಮತ್ತೆ ಹೇಳ್ತಾ ಇದ್ದೀರಾ ಅಂತ ಕೇಳ್ಬೋದು.
ಸಿಂಪಲ್ ಆಗಿ ಹೇಳ್ತೀನಿ. ಈಗ ನಿಮ್ಗೆ 12 ಲಕ್ಷ ಸಂಬಳ ಬರ್ತಾ ಇದೆ, ಕಟ್ಟಬೇಡಿ, ಓಕೆ. 15 ಲಕ್ಷ ಸಂಬಳ ಬರ್ತಾ ಇದೆ ಅಂತ ಇಟ್ಕೊಳ್ಳಿ. ವರ್ಷಕ್ಕೆ 15 ಲಕ್ಷ ನನ್ನ ಮಗಂಗೆ ಸಂಬಳ ಬರುತ್ತೆ. ಈ 15 ಲಕ್ಷ ಆದ್ರೆ ನೀವು tax payer ಆಗ್ತೀರಾ. ಯಾವ ರೀತಿ ಟ್ಯಾಕ್ಸ್ ಪೇಯರು ಅಂದ್ರೆ, ನಿಮಗೆ 0 to 4% ಇಂದ ಕ್ಯಾಲ್ಕುಲೇಷನ್ ಮಾಡ್ಕೊಂತಾ ಬರ್ತಾರೆ. ನಿಮ್ಗೆ ಟ್ಯಾಕ್ಸ್ ನ ಸ್ಪ್ಲಿಟ್ ಮಾಡ್ತಾರೆ. 0 to 4% ಕಟ್ಟಂಗಿಲ್ಲ, ಆಮೇಲೆ ಮತ್ತೆ 5%, 10%. ಸೊ ನಿಮ್ಮ ಒಂದು ಸ್ಲ್ಯಾಬು ಎಲ್ಲಿಗೆ ಬರುತ್ತೆ? ನಿಮ್ಮ ಸ್ಲ್ಯಾಬು 15 ಲಕ್ಷ ಅಂತ ಹೇಳಿದೆ, 12ರಿಂದ 16 ಲಕ್ಷ ಅಂತ ಹೇಳಿ ಕನ್ಸಿಡರೇಷನ್ ಮಾಡ್ತಾರೆ. ಇದರಲ್ಲಿ ನೀವು 15% ಟ್ಯಾಕ್ಸ್ ನ ಕಟ್ಟಬೇಕಾಗತ್ತೆ. ಸೊ ನೀವೇ ಲೆಕ್ಕ ಹಾಕೊಳ್ಳಿ, ಈಗ ನಿಮಗೆ ಎಷ್ಟು ಬರ್ತಾ ಇದೆ? 15 ಲಕ್ಷ ನಿಮ್ಗೆ ಬರ್ತಾ ಇದೆ ಸಂಬಳ. ಅದರಲ್ಲಿ ನೀವು 15% ಅಂತ ಅಂದ್ರೆ ನಿಮಗೆ ಎಷ್ಟು ಟ್ಯಾಕ್ಸ್ ಡಿಡಕ್ಷನ್ ಆಯ್ತು ಅಂತ ಹೇಳಿ ನೀವು ಲೆಕ್ಕ ಹಾಕೋಬಹುದು. ಇದರಲ್ಲಿ ನಿಮಗೆ 75,000 ಜನರಲ್ ಡಿಡಕ್ಷನ್ ಇರುತ್ತೆ. ಇದನ್ ಬಿಟ್ಟು 15 ಲಕ್ಷಕ್ಕೆ ನಿಮಗೆ 15% ಟ್ಯಾಕ್ಸ್ ನ ನೀವು ಪೇ ಮಾಡ್ಬೇಕಾಗುತ್ತೆ. ಸೊ ಇದು ಟ್ಯಾಕ್ಸಿನ ಒಂದು ಕಂಪ್ಲೀಟ್ ವಿಚಾರ. ಸೊ ಇವಾಗ 12 ಲಕ್ಷ ಆದ್ಮೇಲೆ ನಮ್ಗೇನು ಟ್ಯಾಕ್ಸ್ ಇಲ್ಲ ಅಂತ ಹೇಳಿದೀರಾ, ಇಂಥವ್ರು ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಬಟ್ ನಿಮಗೆ 13 ಲಕ್ಷ ಬರ್ತಾ ಇದೆ ಅಂತ ಹೇಳಿದ್ರೆ ನೀವು ಟ್ಯಾಕ್ಸ್ ನ ಕಟ್ಟಬೇಕು. ಸೊ ನಿಮಗೆ ಮಾತ್ರ ಈ ಸ್ಲ್ಯಾಬು ಅನ್ವಯ ಆಗುವಂತದ್ದು, ಬೇರೆ ಯಾರಿಗೂ ಅನ್ವಯ ಆಗಲ್ಲ. 12 ಲಕ್ಷದಿಂದ ಮೇಲೆ ಬರುವಂತವ್ರಿಗೆ ಈ ಸ್ಲ್ಯಾಬ್ ಏನ್ ಬಿಟ್ಟಿದ್ದಾರೆ, ಈ ಸ್ಲ್ಯಾಬು ಅನ್ವಯ ಆಗ್ತಾ ಇರುವಂತದ್ದು. ಸೊ ನಿಮ್ಮ ಸಂಬಳದ ಆದಾಯದ ಮೇಲೆ ಇವಾಗ ಚಿಲ್ಲರೆ ಪಲ್ರೆ ಎಲ್ಲಾನು ಸೇರಿಸ್ಕೊಂಡು ಅದ್ರ ಮೇಲೆ 15% ಅಂತ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮ್ಗೆ ಎಷ್ಟು ಟ್ಯಾಕ್ಸ್ ಬೀಳುತ್ತೆ ಅಂತ ಹೇಳಿ ನಿಮ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಗೊತ್ತಾಗುತ್ತೆ. ಸೊ ಇದು ಈ ವರ್ಷದ ಯೂನಿಯನ್ budget ಅಲ್ಲಿ ಬಂದಿರುವಂತ ಒಂದು ಗುಡ್ ನ್ಯೂಸ್. ಆಕ್ಚುಲಿ 14% ವರ್ಗುನು tax relaxation ಕೊಡ್ಬೇಕು ಅಂತಿತ್ತು, ಬಟ್ ಕೊಡ್ಲಿಲ್ಲ, 12 ಕೊಟ್ಟಿದ್ದಾರೆ. ಬಟ್ ಪರವಾಗಿಲ್ಲ, 12 ಲಕ್ಷದವರೆಗೂ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಸೊ ಇದು ಒಂದು ಸಾರಾಂಶ, ಫಸ್ಟ್ ಹೆಡ್ಲೈನ್ಸ್ ಇದ್ದೇನೆ. ಸೊ ನಿಮ್ಮ ಅಭಿಪ್ರಾಯನ ಕಮೆಂಟ್ ಅಲ್ಲಿ ತಿಳಿಸಿ. ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಆಗ್ತಾ ಇದೆ, ಇನ್ನೂ ಡಿಸ್ಕಷನ್ಗಳಾಗ್ತಾ ಇದೆ. ಫೈನಲ್ ಪಿಕ್ಚರ್ಗಳು ಸಿಕ್ಕಿದ ತಕ್ಷಣ ನಾನು ವಿಡಿಯೋನ ಮಾಡಿ ನಿಮ್ಗೆ ಈಸಿಯಾಗಿ ಎಕ್ಸ್ಪ್ಲೈನ್ ನ ಮಾಡ್ತೀನಿ. ನಿಮ್ಗೆ ಇದರಿಂದ ಕಂಪ್ಲೀಟ್ ಆಗಿ ಮಾಹಿತಿ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋನ ಶೇರ್ ಮಾಡೋದೇನು ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.